ಗೌರವಾಧ್ಯಕ್ಷ ಬರಬೇಕಾಗಿತ್ತು, ಅವರು ಕಾರಣಾಂತರಗಳಿಂದ ಬರಲಿಲ್ಲ. ಅವ್ರಿಗೂ ಸ್ವಾಗತವನ್ನ ಕೋರ್ತಾ, ಹಾಗೇನೆ ನಮ್ಮ ಖಜಾಂಚಿಗಳಾದಂತ ಕಾರ್ಯದರ್ಶಿಗಳಾದಂತ ಶಿವಣ್ಣ ಅವರು ಆಗಮಿಸಿದ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ, ನಮ್ಮ ಖಜಾಂಚಿಗಳಾದ ನಟರಾಜಣ್ಣ ಅವರು ಆಗಮಿಸಿದ್ದಾರೆ, ನಮ್ಮ ಮಾಜಿ ಅಧ್ಯಕ್ಷರಾದಂತ ವೇಣು ಅವರು ಆಗಮಿಸಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದೀವಿ ಈ ಸಂದರ್ಭದಲ್ಲಿ. ಅದೇ ರೀತಿಯಾಗಿ ನಮ್ಮ ಸಂಘದ ಎಲ್ಲ ಸದಸ್ಯರು ಹಾಗೂ ಹಿರಿಯರು ಭಾಗವಹಿಸಿದ್ದಾರೆ. ಎಲ್ರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಈ ಒಂದು ಹಾಗೇನೆ ನಮ್ಮ ಸಮಾಜದ ಹಿರಿಯರು ಹಾಗೂ ವೇಮಣ್ಣವರ ಈ ಒಂದು ಕಾರ್ಯಕ್ರಮಕ್ಕೆ ಬಂದು, ಬೆಳಗ್ಗೆನೆ ಅವ್ರಿಗೆ ಹೇಳಿದ್ದು, ಬಂದು ಕ್ಯಾಲೆಂಡರ್ ಉದ್ಘಾಟನೆವನ್ನ ಮಾಡ್ಕೊಡ್ಬೇಕು ಅಂತ ಹೇಳಿದಾಗ, ನೀವು ಫೋನ್ ಮಾಡಪ್ಪ, ಹಾಗೆ ಬರ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಅವಕಾಶವನ್ನ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ಸಂಘ ಎಲ್ಲರ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ವಿ. ಹಾಗೇನೆ ಇವತ್ತು ನಾವು ಕಾರ್ಯಕ್ರಮ ಕೆಳಗಡೆ ಮಾಡೋಣ ಅನ್ಕೊಂಡಿದ್ವಿ. ಹಣ ಅಚಾನಕ್ ಆಗಿ ಕೆಳಗಡೆ ಬೇರೆಯವ್ರಿಗೆ ಅಲ್ಲಿ ಅವಕಾಶ ಕೊಟ್ಟಿರೋದ್ರಿಂದ ನಾವು ಮೇಲ್ಗಡೆ ಮಾಡ್ಕೊಂಡಿದ್ವಿ. ಯಾರು ಸಹ ಅನ್ಯತಾ ಭಾವಿಸ್ಬೇಡಿ, ಎಲ್ಲ ನಮ್ಮ ಕಾರ್ಯಕ್ರಮ, ನಮ್ಮ ಬಿಲ್ಡಿಂಗೇ ಇದ್ದಂಗೆ ನಾವು ಭಾವಿಸ್ಕೊಂಡಿದ್ದೀವಿ. ಯಾರು ಸಹ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. 26ನೇ ಸಾಲಿನ ನಮ್ಮ ಮಾಲೂರು ತಾಲೂಕು ಛಾಯಾಗ್ರಹಕರ ಸಂಘದ ಕ್ಯಾಲೆಂಡರ್ ಮುದ್ರಣ ಆಗಿತ್ತು. ಆ ಒಂದು ಮುದ್ರಣ ಕ್ಯಾಲೆಂಡರ್ ಬಿಡುಗಡೆಯನ್ನ ಸನ್ಮಾನ್ಯ ನಮ್ಮ ಪುರಸಭಾ ಸದಸ್ಯರಾದಂತ ವೇಮಣ್ಣನವರು ಉದ್ಘಾಟನೆಯನ್ನ ಮಾಡ್ಕೊಡ್ಬೇಕಂತ ಬಿಟ್ಟು ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಡ್ತಾ ಇದ್ದೀನಿ. ಕುರಿತು ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಬಿಟ್ಟು ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಂತ ಇದೀವಿ.
ಚೊಕ್ಕ ವೇದಿಕೆಯ ಅಧ್ಯಕ್ಷರಾದಂಥ ರವಿ ಅವರೇ, ಗೌರವಾಧ್ಯಕ್ಷರಾದ ಆಲ್ಮೇಡ ಅವರೇ, ಬಂದಿಲ್ಲ ಅವರು, ಶಿವಮೂರ್ತಿ ಅವರೇ, ನಟರಾಜ್ ಅವರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರೇ, ಬಂಧುಗಳೇ, ಇವತ್ತು ಒಳ್ಳೆ ದಿನ. ಇಂದು ಸಮಾಜೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ದಿನನೇ ನೀವು ಇಟ್ಕೊಂಡಿರೋದು ಭಾರಿ ಸಂತೋಷದ ವಿಚಾರ. ಇಲ್ಲಿ ಸಂಘಟನೆ ಮಾಡೋದು ಭಾರಿ ಸುಲಭ, ಅದನ್ನ ಕರ್ಕೊಂಡೋಗಿ ಎಳ್ಕೊಂಡೋಗೋದು ಇದೆಯಲ್ಲ, ಅದು ಭಾರಿ ಕಷ್ಟದ ಕೆಲಸ. ಯಾಕೆ ಹೇಳ್ತೀನಿ ಅಂದ್ರೆ, ಸುಮಾರು ಸಂಘ ಸಂಸ್ಥೆಗಳಲ್ಲಿ ನಾನು ಕೆಲಸ ಮಾಡಿದ್ದೀನಿ, ಕೆಲಸ ಮಾಡ್ತಾನೂ ಇದ್ದೀನಿ. ನಮಗೆ ಸ್ವಂತ ಅನುಭವಗಳಾಗಿದೆ. ಸ್ವಲ್ಪ ವೈಮನಸ್ಸು ಬಂದ್ರೆ ನನಗೆ ಸಂಘ ಬೇಡ ಅನ್ನೋ ಜನ ಜಾಸ್ತಿ ಇರ್ತಾರೆ. ಅವ್ರನ್ನೆಲ್ಲ ಒಟ್ಟು ಕರ್ಕೊಂಡು ಬಂದು ಒಂದ್ ಕಡೆ ಕುಂಡಿಸಿ ನಾವು ಮತ್ತೆ ವೇದಿಕೆನ ಶುರು ಮಾಡ್ಬೇಕಂದ್ರೆ ಅದು ಪ್ರಯಾಸದ ಕೆಲಸನೇ. ಅದು ಅಧ್ಯಕ್ಷರಿಗೆ ಮತ್ತೆ ಕಾರ್ಯದರ್ಶಿಗಳಿಗೆ ಇವೆಲ್ಲ ಜವಾಬ್ದಾರಿಯುತ ಕೆಲಸಗಳಿವೆಲ್ಲ. ಇಲ್ಲಿ ಸಣ್ಣದಾಗಿ ಬೆಳೆದು ಬಂದ ತಮ್ಮ ಸಂಘ ಇವತ್ತು ಒಳ್ಳೆ ಸಂಖ್ಯೆಯಲ್ಲಿ ಮೂಡಿ ಬಂದಿದೆ. ನಮ್ಗೆ ಭಾರಿ ಸಂತೋಷ. ಯಾಕೆಂದ್ರೆ ಅಧ್ಯಕ್ಷರು ಇದನ್ನೆಲ್ಲ ನೀಟಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ, ಪದಾಧಿಕಾರಿಗಳು ಒಗ್ಗಟ್ಟಾಗಿದ್ದಾರೆ ಅನ್ನೋ ಒಂದು ಸೂಚನೆ ಇವೆಲ್ಲ. ಇದೇನೋ ಕಾರಣಾಂತರಗಳಿಂದ ಇನ್ನ ಕೆಲವರು ಬರ್ಬೇಕಾಗಿತ್ತು, ಬಂದಿಲ್ಲ. ದಿಢೀರಂತ ಪ್ರೋಗ್ರಾಮ್ ಫಿಕ್ಸ್ ಮಾಡ್ದಂಗಿದ್ದಾರೆ. ಆದ್ರೂ ವಿಶೇಷವಾಗಿ ಹೇಳ್ಬೇಕಂದ್ರೆ ಮಾಲೂರಿನಲ್ಲಿ ಈ ಒಂದು ಸಂಘ ಭಾರಿ ಚೊಕ್ಕವಾಗಿ ನಡೀತಾ ಇದೆ. ಮತ್ತೆ ಮೊನ್ನೆ ಯಾವುದೋ ಸಣ್ಣದಾಗಿ ಒಂದು ಬೇಜಾರು ಆಯ್ತು. ಅದರಲ್ಲಿ ನನ್ಗಂಟನು ಬಂದು ಅದು ಕೊನೆಗೆ ಸಾಲ್ವ್ ಆಗ್ಬಿಡ್ತು, ಕೊನೆಗೆ ಸಾಲ್ವ್ ಆಯ್ತು. ಆ ಥರ ಕೊನೆಗೆ ಸಾಲ್ವ್ ಆಗೋದು ಬೇಡ. ನಾವೆಲ್ಲ ಯಾವ ರೀತಿ ಬೆಳೆದು ಬಂದಿದ್ದೀವಿ, ಇಲ್ಲಿ ಯಾರು ಸುಖವಾಗಿ ಯಾರು ಇಲ್ಲ, ಈ ಒಂದು ವೃತ್ತಿಯಲ್ಲಿ ಸುಖವಾಗಿ ಯಾರು ಇಲ್ಲ. ಇರೋ ಕಷ್ಟಗಳಲ್ಲಿ ಅನುಸರಿಸ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅಂತ ಒಂದು ಇದರಲ್ಲಿ ಒಗ್ಗಟ್ಟಿದ್ರೆ ನಮ್ಗೆ ಹೆಚ್ಚಿನ ಬಲ ಬರ್ತದೆ. ಆ ಹೆಚ್ಚಿನ ಬಲ ಸದಸ್ಯರೆಲ್ಲ ತಾವು ಕೊಟ್ಟು ಅವ್ರನ್ನ ಅಧ್ಯಕ್ಷತೆಯಲ್ಲಿ ಎಲ್ಲ ಕ್ಲೀನ್ ಆಗಿ ಕರ್ಕೊಂಡು ಹೋಗ್ಬೇಕು ಅಂತ ಆಶಿಸ್ತೇನೆ. ನನಗೆ ಈ ಬಿಲ್ಡಿಂಗ್ ಅಲ್ಲಿ ನೀವು ಮೀಟಿಂಗ್ ಮಾಡೋದಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ನನ್ಗೆ ಹೇಳಿದ್ರೆ ಇವ್ರು ಮಾಡ್ತಾರೆ. ಎಷ್ಟು ಅಧಿಕಾರ ಕೊಟ್ಟಿದ್ದೀನಿ ಅವ್ರಿಗೆ ನಾನು, ಇದು ನಿಮ್ ಬಿಲ್ಡಿಂಗು, ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು ಅಂತ. ಬೆಳಗ್ಗೆ ನನಗೆ ಫೋನ್ ಮಾಡಿದಾಗ ಇಲ್ಲಪ್ಪ ಕೊಟ್ಬಿಟ್ಟಿದ್ದೀನಿ ಅದು ಅಂದ್ರೆ, ಏನನ್ನ ಮಾಡೋದು ಅಂದ್ರು. ಮೇಲೆ ಒಂದ್ ಜಾಗ ಐತೆಪ್ಪ, ಏನೋ ಅಂದ್ಕೊಂಡಿದ್ದೆ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದೆ. ಹಾಗೂ ಮಿಸ್ ಆಗಿದ್ರೆ ಇನ್ನೊಂದು ದೊಡ್ಡ ರೂಮ್ ಒಂದಿದೆ, ಅದು ಕೊಟ್ಬಿಡ್ತಾ ಇದ್ದೆ. ಅದು ಮಿಸ್ ಆಗಿದ್ರೆ ಪ್ಯಾಸೇಜ್ ಇದೆ. ಯಾಕೆಂದ್ರೆ ಒಂದೇ ಮನಸ್ಸಿನಲ್ಲಿ ಓಡಾಡೋ ಜನಕ್ಕೆ ಸ್ಥಾನ ಮುಖ್ಯ ಅಲ್ಲ, ಮನಸ್ಸು ಮುಖ್ಯ. ಒಂದೇ ಮನಸ್ಸಲ್ಲಿದ್ರೆ ಹೆಂಗ್ ಬೇಕಾದ್ರೂ ಮಾಡ್ಬೋದು. ನಾವು ಕೃಷಿ ಮಾರಾಟಗಾರರ ಸಂಘ ಕಟ್ಟಿದಾಗ ನಾವು ಫುಟ್ಪಾತ್ ಮೇಲೆ ಮೀಟಿಂಗ್ ಮಾಡಿದ್ವಿ 6-7 ಜನ. ನಿಮ್ದು ಯಾಕಿಲ್ಲ ಸ್ವಂತ ಬಿಲ್ಡಿಂಗು, ದಯವಿಟ್ಟು ಒಂದು ಯಾರಾದ್ರೂ ಮುಂದೆ ಬಂದು MLA ಅವ್ರಿಗೆ ಹಿಡ್ಕೊಂಡ್ರೆ ಕೆಲಸ ಆಗ್ತದೆ. ಅವರು ಇಂಥ ಕೆಲಸಗಳಿಗೆಲ್ಲಾನು ಬಾರಿ ಮುಂದೆ ಇರ್ತಾರೆ. ಮಾತಾಡ್ಬಿಟ್ಟ ಮೇಲೆ ಅದು ಅವರೇ ತಪ್ಪಿಸ್ಕೊಳ್ಳಲ್ಲ, ಆ ರೀತಿ ಅವ್ರು ಮಾಡ್ಕೊಳ್ತಾರೆ. ಒಂದು ಜಾಗನ ಒಂದು ರೆಡಿ ಮಾಡ್ಕೊಳ್ಳಿ. ಆ ರೆಡಿ ಮಾಡ್ಕೊಂಡ್ರೆ ಮಾಲೂರಿನಲ್ಲಿ ಸುಮಾರು ದಾನಿಗಳಿದ್ದಾರೆ. ಆ ದಾನಿಗಳು ಯಾರು ಇಟ್ಕೊಂಡ್ರು ಯಾರು ಇಲ್ಲ ಅಂತ ಹೇಳೋದಿಲ್ಲ. ಅಂತದ್ರಲ್ಲಿ ನಮ್ ಕೆಲಸ ಒಂದು ಸಣ್ಣದಾಗಿ ಒಂದು ಬಿಲ್ಡಿಂಗ್, ಅವ್ರು ಎಷ್ಟು ಕೊಟ್ರು ಅಷ್ಟರಲ್ಲೇ ಒಂದು ಬಿಲ್ಡಿಂಗ್ ಫಾರ್ಮ್ಸ್ಗೆ ಕೊಡೋದು. ಅದು ಅವ್ರು ಕೇಳಿದ್ರೆ ಅವರೊಂದು ಅಲಾಟ್ ಮಾಡ್ತಾರೆ. ಅಲಾಟ್ ಮಾಡಿದಾಗ ಆ ಸೈಟ್ಗೆ ನಾವು ದುಡ್ಡು ಕೊಡ್ಬೇಕಾಗ್ತದೆ.
ಸಂಘ ಸಂಸ್ಥೆಗಳಿಗೆ ಏನೋ ಒಂದು ರೇಟ್ ಇದೆ, ಆ ರೇಟು ನಾವು ಕೊಡ್ಬೇಕಾಗ್ತದೆ. ಅದನ್ನು ಏನೋ ಬಾಧೆ ಬೀಳಿ, ಅದಕ್ಕೂ ನಾವೊಂದು ಕೈ ಹಾಕ್ತೀನಿ. ಏನೋ ಬಾಧೆ ಬಿದ್ದು ತಾವು ಒಂದು ಸ್ವಂತ ಜಾಗ ಮಾಡ್ಕೊಂಡ್ರೆ, ಇಲ್ಲ ಒಂದು ವರ್ಷ ಪ್ಲಾನ್ ಮಾಡ್ಕೊಂಡ್ರೆ ನಾವು ಅದನ್ನ ಕಟ್ಟೋ ಏರ್ಪಾಟ್ ಮಾಡ್ಬೋದು. ದಯವಿಟ್ಟು ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ದಯವಿಟ್ಟು ನಾಳೆಯಿಂದಾನೇ ಅಧ್ಯಕ್ಷರು ಅದನ್ನ ಗಮನಿಸ್ಬೇಕು. ಈ ಪಕ್ಷ ಆ ಪಕ್ಷ, ಈ ಜನ ಆ ಜನ, ಈ ಜಾತಿ ಆ ಜಾತಿ, ಅವರು ಇವ್ರು ಏನ್ ನೋಡಲ್ಲ, MLA ಅವರು ಏನ್ ನೋಡೋದಿಲ್ಲ. ನಾವು BJP ಆದ್ರೂ ನಾವು ಹೋದಾಗ ನಮ್ಗೆ ಕೊಡೋ ಗೌರವ ಭಾರಿ.
ಆತ್ಮೀಯ ಎಲ್ಲ ವೃತ್ತಿ ಬಾಂಧವರೇ, ನಮ್ಮ ಸಂಘದ ಒಂದು ಏಳಿಗೆ ಬಗ್ಗೆ ಕೂಲಂಕುಷವಾಗಿ ವಿವರಿಸಿದಂತ ನಮ್ಮ ವೇಮಣ್ಣವರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಸಂಘಕ್ಕೆ ಪ್ರತಿ ತಿಂಗಳು ಇಲ್ಲಿ ಏನು ಕಾರ್ಯಕ್ರಮ ಮಾಡೋದಕ್ಕೆ ಸ್ಥಳಾವಕಾಶನ ಕೊಟ್ಟಿರ್ತಾರೆ. ಇದಕ್ಕೆ ಯಾವುದೇ ರೀತಿಯ ಶುಲ್ಕವನ್ನ ಅವರು ಕ್ಲೀನಿಂಗ್ ಚಾರ್ಜ್ ಕೂಡ ತಗೊಂತಾ ಇಲ್ಲ ಈ ಮಧ್ಯೆ. ಅವ್ರಿಗೆ ನಾನು ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಹೀಗೇನೆ ನಮ್ಮ ಸಂಘದ ಮೇಲೆ ಗೌರವವನ್ನ ಮೊಡಗಿದ್ದಾರೆ. ನಮ್ಮ ಸಂಘದಲ್ಲಿ ಏನಾದ್ರೂ ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದಾಗ ಮತ್ತೆ ಅದನ್ನ ನೀಗಿಸುವಂತ ಮಟ್ಟ ಬಂದಾಗ ನಾವು ನಮ್ಮ ಛಾಯಾಗ್ರಾಹಕರ ಕುರಿತು ಸ್ವಲ್ಪ ಮಾತಾಡ್ತೀವಿ. ಅಕಸ್ಮಾತ್ ಆಗಿಲ್ಲ ಅಂದ್ರೆ ಯಾರೋ ಹಿರಿಯರಿದ್ದಾರೆ ಅಂತವ್ರಿಗೆ ತಿಳಿಸೋದ್ರ ಮುಖಾಂತರ ನಮ್ಮ ಛಾಯಾಗ್ರಾಹಕರ ಕುಂದುಕೊರತೆಗಳನ್ನು ನಿವಾರಿಸುವ ಒಂದು ನಿಟ್ಟಿನಲ್ಲಿ ನಮ್ಮ ವೇಮಣ್ಣವರು ಸದಾ ಸಿದ್ಧವಾಗಿ ನಮ್ಮ ಸಂಘಕ್ಕೆ ದುಡಿತಾ ಇದ್ದಾರೆ. ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಮತ್ತೆ ವೇಮಣ್ಣವರು MLA ಅವ್ರನ್ನ ಇಟ್ಕೊಂಡು ಏನಾದ್ರೂ ಸ್ಥಳಾವಕಾಶವನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಖಂಡಿತ ಮೊನ್ನೆ ಹೋದ್ ಸರಿ ಇನ್ನು MLA ಅವ್ರನ್ನ ಕರೆಸಿ ನಾವು ಒಂದು ಮನವಿ ಪತ್ರವನ್ನ ಕೊಟ್ಟಿದ್ವಿ. ಅದಕ್ಕೆ ಒಂದು ಇಷ್ಟೊಂದು ಚಾರ್ಜ್ ಅಂತ ಇರುತ್ತೆ. ನಮ್ಮ ಹತ್ರ ಅಷ್ಟೊಂದು ಬಡ್ಜೆಟ್ ದುಡ್ಡು ವ್ಯವಸ್ಥೆಗಳು ತುಂಬಾ ನಮ್ಗೆ ಕಷ್ಟ. ಯಾಕಂದ್ರೆ ಇದು ಎಲ್ಲಾ ಕಮ್ಯುನಿಟಿನೇ ಸೇರ್ಕೊಂಡು ನಮ್ಮ ಛಾಯಾಗ್ರಾಹಕರಂತ ಒಂದು ಒಂದು ಸಂಘ ಅಂತ ಮಾಡ್ಕೊಂಡಿದ್ವಿ. ಬಟ್ ದುಡ್ಡುಗಳಿಗೆ ಭಾರಿ ತೊಂದರೆ ಇದೆ. ಅಲ್ಲಿ ನಾವು ಅವ್ರ ಹತ್ರ ಹೋಗ್ಬಿಟ್ಟು ಕೇಳಿದಾದ್ಮೇಲೆ ನೋಡಪ್ಪ ಇಷ್ಟು ಅಲರ್ಟ್ ಆಗಿದೆ ಇಷ್ಟು ಕೊಡಿ ಅಂದಾಗ ನಮ್ಮ ಹತ್ರ ದುಡ್ಡು ಕೊಡೋದಕ್ಕೆ ಶಕ್ತಿ ಇರ್ಬೇಕು.
ಎಷ್ಟು ಕೇಳಿದ್ರು?
ಅಲ್ಲಿ ಪತ್ರಕರ್ತರ ಇದಕ್ಕೆ ಭವನಕ್ಕೆ ಅಮೌಂಟ್ ಎಲ್ಲಿಂದ ಕೊಡೋದು?
ಅದು ಮೋಸ್ಟ್ಲಿ ಕಮರ್ಷಿಯಲ್ ಇರ್ಬೇಕು. ಅದು ಮೈನ್ ರೋಡಲ್ಲಿ ಬೇಡ, ನಾವು ಕಮರ್ಷಿಯಲ್.
ಕಮರ್ಷಿಯಲ್ ಅದು ಅಲ್ಲೇ ನಮ್ಮ ಸಂಘದ ಬಗ್ಗೆ ಕಾಳಜಿ, ಅಷ್ಟೊಂದು ಕಾಳಜಿಯನ್ನ ಮಡಗಿ ನಮ್ಮ ಸಂಘಕ್ಕೆ ಏನ್ ಬೇಕೋ ಸಪೋರ್ಟ್ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ನಿಮ್ಮ ಜೊತೆನಲ್ಲಿ ಇದ್ದು ಕೆಲಸವನ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೊಂದು ಏನೋ ಒಂದು ಅಸೆಟ್ ಮಾಡ್ಕೊಂಡು ಸ್ವಂತ ನಿಮ್ಮದೇ ಆದಂತ ಸ್ವಂತ ಒಂದು ಒಂದು ಬಿಲ್ಡಿಂಗ್ ವ್ಯವಸ್ಥೆಯನ್ನ ಮಾಡ್ಕೊಂಡ್ಲಿ ಅಂತ ಬಿಟ್ಟು ಅವರು ತುಂಬಾ ಇದ್ ಮಾಡ್ತಾ ಇದಾರೆ. ನಮ್ಮ ಎಲ್ರಿಗೂ ಅದೇ ಬೇಕಾಗಿರೋದು ಕೂಡ. ಬಟ್ ನಮ್ಮ ವೇಮಣ್ಣವರು ಇವತ್ತು ಮುಂದೆ ಬಂದು ನಿಮಗೆ ಸಂಪೂರ್ಣ ಏನು ಒಂದು ಸಹಕಾರವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ನಾನು ನಮ್ಮ ಸಂಘದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ನಮ್ಮ ಛಾಯಾಗ್ರಾಹಕರು ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು. ಅವಾಗ್ಲೇ ನಾವು ಅಲ್ಲಿ ಹೋಗೋದಕ್ಕೆ, ಮಾತಾಡೋದಕ್ಕೆ ಒಂದು ಅವಕಾಶ ಇರುತ್ತೆ. ಏನು ಅಧ್ಯಕ್ಷ ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ಖಜಾಂಚಿಗಳಿದ್ದಾರೆ, ಮತ್ತೆ ಏನೋ ಅವರಿದ್ದಾರೆ ಇವರಿದ್ದಾರೆ ಅನ್ಕೊಂಡಿದ್ರೆ ಅದು ಆಗೋದಿಲ್ಲ. ಎಲ್ರು ಹೋದ್ರೆ ನಮ್ಗೂ ಅಲ್ಲಿ ಸಹಕಾರ ಇರುತ್ತೆ, ಒಂದು ಗೌರವ ಇರುತ್ತೆ. ಏನೋ ಒಂದ್ ನಾಲ್ಕು ಜನ ಮಾಡ್ಕೊಂಡು ಹೋದ್ರೆ ನಮ್ಗೆ ಯಾವ್ದೇ ರೀತಿಯಾಗಿ ಯಾರು ಕೊಡೋದಿಲ್ಲ ಅಂತ ಹೇಳ್ತಾ, ಎಲ್ರು ಬನ್ರಿ, ಇದಕ್ಕೆಲ್ರಿಗೂ ಕೈ ಜೋಡಿಸಿ ಏನೋ ಒಂದು ವ್ಯವಸ್ಥೆಯನ್ನ ಮಾಡೋಣ ಅಂತ ಬಿಟ್ಟು ನಾನು ಈ ಒಂದು ವೇದಿಕೆಯಲ್ಲಿ ಆಶ್ವಾಸನೆಯನ್ನ ನೀಡ್ತಾ ಇದ್ದೀನಿ.
ಬಿಲ್ಡಿಂಗ್ ತಗೊಬೇಕು ಅಂತ ಹೇಳ್ಬಿಟ್ಟು ನಮಗೂ ಇಷ್ಟ ಆಗಿದೆ. ಸುಮಾರು ವರ್ಷಗಳಿಂದ ಹೇಳ್ತಾ ಇದ್ದೀನಿ, ಯಾರು ಸ್ಪಂದಿಸ್ತಾ ಇಲ್ಲ. ಅದರಿಂದ ಹೇಮಣ್ಣವ್ರು ಹೇಳ್ದಂಗೆ ಮೊನ್ನೆ ನಾವು ಹೋದ ವರ್ಷ ಬಂದಾಗ MLA ಅವ್ರನ್ನ ಕೇಳಿದ್ರಿ, MLA ಕೇಳೋದ್ರು MLA ಅವ್ರು ಹೇಳಿದ್ದಾರೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಾವೇ ಹೋಗಿಲ್ಲ. ಅವತ್ತು ಹೋಗಿದ್ರೆ ಮೂವ್ ಮಾಡಿದ್ರೆ ಹೇಮಣ್ಣವ್ರು ಹೇಳ್ದಂಗೆ ಆಗೋದು. ಆದ್ರೆ ಅಮೌಂಟ್ ಅಭಾವದಿಂದ ನಾವು ಈಗ ಹೋಗ್ತಾ ಇಲ್ಲ ಅಷ್ಟೇ. ಅದರಿಂದ ಎಲ್ಲಾ ಸೇರಿ ಒಗ್ಗಟ್ಟಾಗಿ ಏನಾದ್ರು ಸ್ವಲ್ಪ ಅಮೌಂಟ್ ಮಾಡಿ, ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 5 ಲಕ್ಷ ಇರ್ಬೋದು ರವಿ ನಮ್ಮ ಹತ್ರ. 3 ಲಕ್ಷ ಇರ್ತದೆ. ಏನೋ ಒಬ್ಬೊಬ್ರು ಒಂದು 5,000 10,000 ಹಾಕಿದ್ರಾಗನ 80 ಜನ ಅವ್ರ, ಅದ್ರಲ್ಲಿ 50 ಜನ ಸಿಕ್ಕಿದ್ರೆ ಸಾಕು ನಮ್ಗ. ಏನೋ ಮಾಡ್ರಿ ಬೇಕಾದ್ರೆ ನಾನು 1 ಲಕ್ಷ ರೂಪಾಯಿ ಕೈನಿಂಗ್ ಹಾಕ್ಕೊಡ್ತೀನಿ. ನೀವು ಮಾಡಂಗಿದ್ರೆ ಮಾಡ್ರಿ ಬೇಕಾದ್ರೆ. ಇಷ್ಟು ಹೇಳಿ ಎರಡು ಮಾತು ಮುಗಿಸ್ತೀನಪ್ಪ.
ಈ ಮಾಸಿಕ ಸಭೆಯಲ್ಲಿ ನೆರೆದಿರ್ತಕ್ಕಂಥ ನನ್ನ ವೃತ್ತಿ ಬಾಂಧವರಿಗೆ ಎಲ್ರಿಗೂ ನಮಸ್ಕಾರ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ವೇಮನವರ ಬಾಯಿಂದ ಒಂದು ಒಳ್ಳೆ ಮಾತು ಬಂದಿದೆ. ಅದು ಮುಂದೆ ಸಾಕಾರಗೊಳ್ಳಿ ಅಂತ ನಾನು ಆಶಿಸ್ತೀನಿ. ಮತ್ತು ನಮ್ಮ ಸಂಘದ ಎಲ್ಲ ಸದಸ್ಯರಿಂದಲೂ ಕೂಡ ಸಹಕಾರವನ್ನು ನಾನು ಅಪೇಕ್ಷೆ ಪಡ್ತೇನೆ. ಪ್ರತಿಯೊಬ್ಬರು ಕೂಡ ಸಹಕಾರ ನೀಡಬೇಕು. ನಮ್ಮದೇ ಒಂದು ಆದಂಥ ಒಂದು ಸೈಟು ಒಂದು ಮತ್ತು ಬಿಲ್ಡಿಂಗು ಎರಡೂ ಕೂಡ ಆಗಬೇಕು. ಆವಾಗ ನಾವು ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ನಮ್ಮ ಒಂದು ಫಂಕ್ಷನ್ನ ಮಾಡೋದಕ್ಕೆ ಒಂದು ನಮ್ಮ ಫಂಕ್ಷನ್ ಹಾಲ್ ಅಂತ ನಮ್ಮದೇ ಆದ ಒಂದು ಇರ್ತದೆ. ಅದಕ್ಕೆ ನಾವು MLA ಅವ್ರನ್ನ ಮತ್ತು ನಮ್ಮ ವೇಮನವರ ಸಹಕಾರವನ್ನು ತಗೊಳ್ಳೋಣ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.
ಎಲ್ಲ ಫೋಟೋಗ್ರಾಫರ್ಸು ಹಾಗೂ ಮತ್ತೆ ನಮ್ಮ ಮಾಲೂರಿನಲ್ಲಿ ಪ್ರತಿಯೊಂದಕ್ಕೂ ಮುಂದೆ ಬಂದು ಸಹಕಾರ ಕೊಡ್ತೀನಿ ಅಂತ ಹೇಳೋ ದೊಡ್ಡ ಮನ್ಸಿರೋರು ಅಂದ್ರೆ ನನ್ನ ತಿಳುಮಟ್ಟಿಗೆ ಈಗಿನ ಪೊಸಿಷನ್ಗೆ ನಮ್ಮ ವೇಮಣ್ಣ ಅವರು. ನಮ್ಮ ವೇಮಣ್ಣ ಅವರು ಹೇಳೋದಂಗೆ ನಾವು ಎಲ್ಲ ಒಟ್ಟುಗೂಡಿ ಒಂದು ಬಿಲ್ಡಿಂಗ್ ಕಟ್ಟೋಣ. ಅದಕ್ಕೆ ಎಲ್ರೂ ತಿಂಗಳಿಗೆ ಒಂದೊಂದು ಇಷ್ಟಿಷ್ಟು ಹಾಕೊಂಡು ಬಂದ್ರೂ ಮೇಂಟೈನ್ ಮಾಡ್ಬೋದು. ಅದನ್ನ ಸ್ವಲ್ಪ ಮನ್ಸಿಗೆ ತಗೊಂಡು, ಇಲ್ಲ ಸ್ವಲ್ಪ ಧಾರಾಳವಾಗಿ ಚೆನ್ನಾಗಿರೋರು 1,000 ಕೊಡೋ ಬದಲು 5-5 ಸಾವಿರ 10-10 ಸಾವಿರ ಕೊಟ್ಟು ಆದಷ್ಟು ಅದನ್ನ ನಾವು ಬಿಲ್ಡಿಂಗ್ ಕಟ್ಟೋಣ ಅಂತ ನನ್ನ ಮನಸ್ಸು. ಇದನ್ನೆಲ್ಲರೂ ಸಹಕರಿಸಿ. Thank ನಮಸ್ತೆ.
ಧನ್ಯವಾದಗಳನ್ನು ಅರ್ಪಿಸ್ತೇವೆ. ಸ್ವಾಗತ. ಈಗ ನಮ್ಮ ವೇಮಣ್ಣವರು ಬೇಡ, ಆಮೇಲೆ ಬೇರೆ ಆಮೇಲೆ ಕಾರ್ಯಕ್ರಮ ಮೀಟಿಂಗ್ ಅನ್ನ ಆಮೇಲೆ ಮುಂದುವರ್ಸೋಣ ಅಂತ ಬಿಟ್ಟು ಎಲ್ಲರೆಲ್ಲ ಮನವಿಯನ್ನ ಮಾಡ್ತೇವೆ. ಎಲ್ಲ ನನ್ನ ವೃತ್ತಿ ಬಾಂಧವರೇ, ಎಲ್ರಿಗೂ 2026ನೇ ವರ್ಷದ ಶುಭಾಶಯಗಳನ್ನ ಕೋರ್ತಾ ಹಾಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನಿವತ್ತು 2026ನೇ ವರ್ಷದ ಕ್ಯಾಲೆಂಡರ್ ಬಿಡುಗಡೆಯನ್ನ ಇವತ್ತು ಈ ದಿನ ಒಳ್ಳೆ ಸುದಿನ ಅಂತ ಹೇಳ್ಬೋದು. ಈ ಒಂದು ದಿವಸ ಬಂದು ವೇಮಣ್ಣವರು ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಸಂಘದ ಹಿತವಚನಗಳನ್ನ ಮಾತಾಡಿ ನಮ್ಮ ಸಂಘದ ಏಳಿಗೆ ಬಗ್ಗೆ ಕೂಲಂಕುಷವಾಗಿ ಮಾತನಾಡಿರ್ತಾರೆ. ಅವ್ರಿಗೆ ನಮ್ಮ ಸಂಘದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಹಾಗೇನೆ ಈ ಒಂದು ಮಾಸಿಕ ಸಭೆಗೆ ಸುಮಾರು ಛಾಯಾಗ್ರಾಹಕರು ಬರಬೇಕಾಗಿತ್ತು. ಸುಮಾರು ಜನ ಏನು ಅಯ್ಯಪ್ಪ ಸ್ವಾಮಿ ಮತ್ತೆ ಒಂದು ವರ್ಷದ ಜನವರಿ ಸಂದರ್ಭದಲ್ಲಿ ಏನು ಒಂದು ಹಬ್ಬ ಇನ್ನೊಂದು ಹರಿದಿನ ಇರೋದ್ರಿಂದ ಸುಮಾರು ಜನ ಟೂರ್ಗಳಿಗೆ ಹೋಗಿದ್ದಾರೆ ಅವರು. ಹಾಗಾಗಿ ಅವರು ಕೂಡ ಬರೋದಕ್ಕಾಗ್ಲಿಲ್ಲ. ಸುರ್ಬಿ ನಾಗೇಂದ್ರನವ್ರು ಬರ್ಬೇಕಾಗಿತ್ತು, ಗೇಶಣ್ಣವ್ರು ಬರ್ಬೇಕಾಗಿತ್ತು, ಆಮೇಲೆ ಸುಮಾರು ಜನ ಬರ್ಬೇಕಾಗಿತ್ತು. ಸುಮಾರು ಜನ ಬಂದಿಲ್ಲ. ಆದ್ರೂ ಕೂಡ ಎಲ್ರಿಗೂ ನಾನು ಸ್ವಾಗತ ಬೇಕಾದ್ರೆ ಮಾಡ್ಬಿಡ್ತೀವಿ. ಯಾಕಂದ್ರೆ ನನ್ನ ಬಗ್ಗೆ ಆಗ್ಲಿ ಇನ್ನೊಬ್ರ ಬಗ್ಗೆ ಆಗ್ಲಿ ಎಲ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇಲ್ಲ ಸಬ್ ಆರ್ಡರ್ ಮಾಡಿ, ಅದೇ 5,000 ರೂಪಾಯಿ 10,000 ರೂಪಾಯಿ ಅಲ್ಲೇ ಬರುತ್ತೆ. ಮತ್ತೆ ಆದಷ್ಟು ನಮ್ಮ ಲೋಕ ಇವಾಗ ಚಿಕ್ಕ ತಿರುಪತಿಯವ್ರು ಇದ್ರೆ ಮಾಲು ಅಲ್ಲಿ ಹೇಳೋಕ್ಕಾಗಿಲ್ಲ ಅಂದ್ರೆ ಮಾಲೂರ್ನ ಕರ್ಸ್ಕೊಳ್ರಿ, ಚಿಕ್ಕ ಮಾಸ್ತಿಯವನ್ನ ಕರ್ಸ್ಕೊಳ್ರಿ, ಆರ್ಡರ್ ಮಾಡಿಸ್ಕೊಳ್ರಿ. ಮಾಸ್ತಿ ಕೋಲಾರವನ್ನ, ಮುಳಬಾಗಿಲವನ್ನ, ಚಿಂತಾಮಣಿಯವನ್ನ ಕರ್ಸ್ಕೊಂಡ್ ಮಾಡ್ಕೊಂಡು ಎಸ್ಕಿಟ್ ಏನಿರುತ್ತೆ ಎಲ್ಲನಾಗ್ಲಿ. ಅಕಸ್ಮಾತ್ ಇಲ್ಲ ಅಂತಾರ ಫೋಟೋಗ್ರಾಫರ್ಸ್ ಇಲ್ವಾ, ಬೇರೆ ಒಂದ್ ಕರ್ಸ್ಕೊಳ್ರಿ ಅವಾಗ ಬೇಕಂದ್ರೆ. ಎಲ್ಲ ಮಿಕ್ಸಿಂಗ್ ಯೂನಿಟ್ಗಳು ಬೇಕಾ, ಮಿಕ್ಸಿಂಗ್ ಯೂನಿಟ್ಗಳು ಬೇಕಾ ಅಂದಾಗ ಆಪರೇಟರ್ ನಾವು ಅಂಗಡಿ ಓನರ್ಗಳು ಬೇಡ, ಅಂಗಡಿನಲ್ಲಿ ಕೆಲಸ ಮಾಡ್ತಾರಲ್ಲ ಬೇರೆಯವ್ರು ಬಂದು ಕೆಲಸ ಮಾಡ್ತಾರೆ ಅಂಗಡಿಗಳಲ್ಲಿ, ಆ ಹುಡುಗರ್ನ ಹಾಕೊಂಡು ಕೆಲಸ ಮಾಡ್ಕೊಂಡ್ಲಿ, ಆಪರೇಟರ್ಗೆ ಅಂತಾನೆ ಸಂಬಳ ಕೊಡ್ತಾರೆ.
ಬೇರೆ ಕಡೆಯಿಂದ ಕಳ್ಸಿದ್ರೆ
ಬರ್ತಾ ಹುಡುಗ ಬರ್ತಾನೆ, ಅದಕ್ಕಂತಾನೆ ಸಂಬಳ ಕೊಟ್ಟಿರ್ತಾರೆ ಹುಡುಗರಿಗೆ. ಆ ತರ ಕೆಲಸ ಮಾಡಿಸ್ಕೊಂಡ್ರಿ. ನಮ್ ಬೇರೆ ನಂಬರ್ ಕೊಡಕ್ ಹೋಗ್ಬೇಡಿ. ಮತ್ತೆ ಅವ್ರ ಕಾರ್ಯಕ್ರಮದಲ್ಲಿ ನಮ್ದೇ ಕಾರ್ಯಕ್ರಮ ಅಂತ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮತ್ತೆ ಅದೇ ಕಾರ್ಯಕ್ರಮದಲ್ಲಿ ಸೆಲ್ಫಿ ಫೋಟೋ ತೆಗೆದ್ಬಿಟ್ಟು ಸ್ಟೇಟಸ್ ಗಳಿಗೆ ಹಾಕೊಂತಾರೆ, ಆ ತರ ಎಲ್ಲ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಏನು ಹೊಸ 2026ನೇ ವರ್ಷದಲ್ಲಿ ಎಲ್ಲರೂ ಸಹ ಒಂದು ಅನ್ಯೋನ್ಯತೆಯನ್ನ ಬೆಳೆಸ್ಕೊಂಡು ಹೋಗ್ಲಿ ಅಂತ ಬಿಟ್ಟು ಎಲ್ಲರಲ್ಲೂ ಮನವಿಯನ್ನ ಮಾಡ್ತಾ ಇದ್ದೀನಿ.
ಅಂದ್ರೆ 3 ಆರ್ಡರ್ ಕಳಿಸಿದೀನಿ, ಮಾಡೋದಿಲ್ಲ ಅವ್ರು.
ಯಾರು ಬಂದಿದ್ದಾರೆ ಅವರು ಈ ಕೆಲಸಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ. ಎಲ್ಲಾದ್ರೂ ಒಂದು ಪ್ರೋಗ್ರಾಮ್, ಒಂದು ಎಂಗೇಜ್ಮೆಂಟ್ ಕಳ್ಸಿದ್ರೆ ಅಲ್ಲೇ ವಿಸಿಟಿಂಗ್ ಕಾರ್ಡ್ ಕೊಟ್ಟು ಬರೋದು, ನೆಕ್ಸ್ಟ್ ನನಗೆ ಮೊದಲೇ ನನಗೆ ಕೊಡಿ, ನಾನೇ ಚೆನ್ನಾಗಿ ಮಾಡ್ಕೊಡ್ತೀನಿ ಅಂತ ಹೇಳೋದು, ಅದಕ್ಕೆ ನನಗೆ ಕೊಡಿ ಅಂತ ಕೇಳೋದು, ನಾನು ಅವ್ರಿಗಿಲ್ಲೂ ಚೆನ್ನಾಗಿ ಮಾಡ್ಕೊಡ್ತೀನಿ, ಕಡಿಮೆ ದುಡ್ಡಿಗೆ ಮಾಡ್ಕೊಡ್ತೀನಿ ಅಂತ ಹೇಳೋದು. ಇದು ತುಂಬಾ ಅಸಹ್ಯವಾದ ಒಂದು ಕೆಲಸ. ಅದು ಯಾರು ಕೂಡ ಮಾಡಬೇಡಿ. ಯಾಕಂದ್ರೆ ಇವಾಗ ನಾನು ಓನರ್ ಆಗಿದ್ದೀನಿ, ನಾನು ಯಾರೋ ಸಬ್ ಆರ್ಡರ್ ಕೊಟ್ಟು ಕಳ್ಸಿದಾಗ ನಾನು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಕಳಿಸ್ತೀನಿ, ನೀವು ಆ ನಂಬಿಕೆನ ಉಳಿಸ್ಕೋಬೇಕು. ಹಾಗಾಗಿ ಆ ಥರ ಯಾರು ಮಾಡೋದಕ್ಕೆ ಹೋಗಬೇಡಿ. ವಿಸಿಟಿಂಗ್ ಕಾರ್ಡ್ ಕೊಡೋದು, ನೆಕ್ಸ್ಟ್ ಪ್ರೋಗ್ರಾಮ್ ನನಗೆ ಕೊಡಿ ಅಂತ ಕೇಳೋದು. ನಿಮಗೆ ನಮ್ಮ ನಮ್ಮ ಹಣೆಯಲ್ಲಿ ಎಷ್ಟು ಬರೆದಿದೆಯೋ ಅಷ್ಟೇ ತಿನ್ನೋದಕ್ಕೆ ಸಾಧ್ಯ. ನಾವು ಎಲ್ಲ ನಾನು ಒಬ್ಬನೇ ತಿನ್ಬೇಕು ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ.
ಆತ್ಮೀಯ ಎಲ್ಲ ಛಾಯಾಗ್ರಾಹಕ ಬಂಧುಗಳೇ, ಏನಿವತ್ತು ಕಾರ್ಯಕ್ರಮದಲ್ಲಿ ಹಲವಾರು ವಿಚಾರಗಳನ್ನ ಚರ್ಚೆಯನ್ನ ಮಾಡಿದ್ದು, ನಮ್ಮ ಛಾಯಾಗ್ರಾಹಕರಿಗೋಸ್ಕರನೇ ಇಷ್ಟೊಂದು ಚರ್ಚೆ ವಿಚಾರಗಳನ್ನ ಮಾತಾಡಿದ್ದು ಕೂಡ. ಏನು ನಮ್ಮ ಛಾಯಾಗ್ರಾಹಕರು ಕಷ್ಟದಲ್ಲಿದ್ದಾರೆ, ಯಾರು ಆರ್ಥಿಕವಾಗಿ ಬಲಿಷ್ಠವಾಗಿದ್ದಾರೆ ಅವರು ಸುಮ್ನೆ ಆರ್ಥಿಕವಾಗಿ ಬಲಿಷ್ಠವಾಗಿ ಆಗೋದಕ್ಕೆ ಚಾನ್ಸ್ ಇಲ್ಲ. ಎಲ್ಲರೂ ಚಂದ್ರು ಅವರು ಮತ್ತೆ ಶಂಕರ್ ಅವರು ಇಬ್ರು ಸಹಿ ಸೇರಿ ಊಟದ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಅವ್ರಿಗೆ ನಮ್ಮ ಸಂಘದ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದೀವಿ. ಚಂದ್ರು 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 ಚಂದ್ರಶೇಖರ್ ಮತ್ತೆ
ಚಂದು ಅಂದ್ರೆ ಕೊತ್ತೂರು ಚಂದು ಅಂತ.
ನುಸುಳ್ಕೊಳ್ತಾ ಇದಾರೆ. ಎಲ್ಲಾರು ಒಂದು ಹೇಳ್ಬೋದಾ, ಒಂದ್ ಮಾತು ತಿಳಿಸ್ಬೋದಾ? ಹೊರಗಿನವರು ಮಾಲೂರಿಗೆ ಬಂದು ಯಾಕೆ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡ್ತಾ ಇದಾರೆ, ಇಲ್ಲಿನವರು ಯಾಕೆ ನಾವು ಹೊಂದಾಣಿಕೆಯಿಂದ ಮಾಡ್ತಾ ಇಲ್ಲ, ಯಾಕೆ ಹೇಳಿ? ಎಲ್ಲರಿಗೂ ಗೊತ್ತಿದೆ ರೀಸನ್ಸ್ ಯಾಕೆ ಮಾಡ್ತಾ ಇದಾರೆ, ನಾವ್ ಯಾಕೆ ಮಾಡಕ್ ಆಗ್ತಿಲ್ಲ. ಯಾಕೆ ಅಂದ್ರೆ ನಮ್ಮಲ್ಲಿ ಹೊಂದಾಣಿಕೆ ಇಲ್ಲ. ಯಾಕಿಲ್ಲ ಅಂದ್ರೆ ಹೊರಗಡೆ ಮಾಡೋ ರೇಟ್ ನಮ್ ಫೋಟೋಗ್ರಾಫರ್ ಇಲ್ಲಿ ನಾವ್ ಹೇಳ್ತಾ ಇದೀವಿ. ಅದೇ ನೋಡಪ್ಪ, ಇಲ್ಲಿ ನಮ್ಮ MalurTaluk ನನಗ್ ಪರಿಚಯ ಇದೆಯಾ, 1000 ರೂಪಾಯಿ ಕಮ್ಮಿ ಕೊಡು, ಪರ್ಮನೆಂಟ್ ಆಗಿ ಕೊಡು, ನಿನಗೆ ನಾನು ಕೆಲಸ ಮಾಡ್ತೇನೆ. ಎಲ್ಲಾರು ಮಾಡ್ಕೋಬೋದಾ? ಯಾಕೆ ಯಾಕೆ ಹೊರಗಡೆ ಒಂದ್ ಮಾಡ್ಕೋಬೇಕು? ನಾವೇ ಅಡ್ಜಸ್ಟ್ ಮಾಡ್ಕೊಂಡು ನಾವೇ ಪರ್ಮನೆಂಟ್ ಆಗಿ ಕೆಲಸ ತಗೊಂಡು ನಾವೇ ಚೆನ್ನಾಗಿರೋಣ, ನಮ್ ಸಂಘ ಬೆಳೀಲಿ, ಈ ತರ ಮಾಡ್ಬೋದಲ್ವಾ? ಕೆಲ್ಸ ಮೈನ್ ಕೆಲ್ಸ. ಯಾಕೆ ಕೆಲ್ಸ ಬರಕ್ ದಿನ ಕೊಡಲ್ಲ ಅಂದ್ರೆ ಕೆಲ್ಸ ಕರೆಕ್ಟ್ ಆಗಿರ್ಬೇಕು. ಏ ನಮ್ದು ತಾನೆ, ಅರ್ಧ ಗಂಟೆ ಲೇಟ್ ಆಗೋಣ, 2 ಅವರ್ ಲೇಟ್ ಆಗೋಣ, ಅಡ್ಜಸ್ಟ್ ಮಾಡ್ಕೋ, ನೀನು ಮನೆ ಸಿಂಗಲ್ ಕವರೇಜ್ ಮಾಡ್ಕೋ, ನಾನು ಚೌಟ್ರಿಗೆ ಬರ್ತೀನಿ. ಈ ಕಾರಣಗಳಿಂದ ಲೋಕಲ್ ಕೆಲವರು ಕರ್ಸ್ಕೊಳ್ಳಲ್ಲ. ಹೊರಗಿನವ್ನು ಭಯ ಭಕ್ತಿಯಿಂದ ಇದ್ದು ಬಂದು ಬಿಟ್ಟು ಮಾಡ್ತಾ ಇರ್ತಾನೆ, ಅಣ್ಣ ಇಸ್ಕೋಣ ಪರ್ಮನೆಂಟ್ ಕೆಲಸ ಹಾಕೋಣ ಅಂತ ಹೇಳ್ಬಿಟ್ಟು. ಇದನ್ನ ಫಸ್ಟ್ ನಾವು ಲೋಕಲ್ ಅಲ್ಲಿ ಇರೋರು ಅರ್ಥ ಮಾಡ್ಕೋಬೇಕು.
ಯಾರ್ದೇ ಕೆಲಸ ಕೆಲಸ ಎಲ್ಲರೂ ಕೆಲ್ಸನೇ, ನಿಂದಾರು ಕೆಲಸ ನಂದಾರು ಕೆಲ್ಸನೇ. ಪರ್ಫೆಕ್ಟ್ ಟೈಮ್ ಬರ್ಬೇಕು, ಪರ್ಫೆಕ್ಟ್ ಕೆಲಸ ಮಾಡ್ಬೇಕು, ಅಮೌಂಟ್ ತಗೋಬೇಕು, ಮಾಡ್ಕೋಬೇಕು. ಬೇರೆಯವ್ರಿಗಾರೆ ಟೈಮ್ ಕರೆಕ್ಟ್ ಕ್ಯಾಶ್ ಕೊಡ್ತೀವಿ. ನಮ್ಮವ್ರಾದ್ರೆ ಅಡ್ಜಸ್ಟ್ ಮಾಡ್ಕೋ, ವಾರ ಆದ್ಮೇಲೆ ಕೊಡ್ತೀನಿ, 10 ದಿನ ಆದ್ಮೇಲೆ ಕೊಡ್ತೀನಿ ಅಂದ್ರೆ ಕೆಲಸ ಮಾಡಿದ ತಕ್ಷಣ ಎಲ್ಲರಿಗೂ ಒಂದು ಅಡ್ಜಸ್ಟ್ ಇರ್ತದೆ. ಇದೇ ತೊಂದರೆ ಆಗ್ತಿರೋದು ಇಲ್ಲಿ ಲೋಕಲ್ ಅಲ್ಲಿ. ನಾವು ನಾವು ಅಂಡರ್ಸ್ಟ್ಯಾಂಡಿಂಗ್ ಯಾಕೆ ಆಗ್ತಿಲ್ಲ ಅಂದ್ರೆ ಇದೇ ಪ್ರಾಬ್ಲಮ್ ಆಗ್ತಿರೋದು. ಮತ್ತೆ ಇನ್ನೊಂದು, ಬರೀ ನಾವು ಬಾಯಿ ಮಾತಲ್ಲಿ ಇದೀವಿ, ಲಿಖಿತದಲ್ಲಿ ಇದೀವಿ, ಎಲ್ಲ ಇದೀವಿ. ಡಿಜಿಟಲಿ ಎಷ್ಟು ಜನ ಅಪ್ಡೇಟ್ ಆಗ್ತಾ ಇದೀವಿ? ಯಾಕೆ ಹೊರ್ಗ್ನವ್ರು ಬರ್ತಾ ಇದಾರೆ? ಒಬ್ಬ ಕಸ್ಟಮರ್ ಯಾವನು ಅಂಗಡಿಗೆ ಬಂದು ಕೊಟೇಶನ್ ಕೇಳ್ತಾ ಇಲ್ಲ, ಹುಡ್ಕೋ ಬಂದು ಪ್ರೋಗ್ರಾಮ್ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಸ್ಕ್ರೋಲ್ ಮಾಡಿದ್ರೆ 1000 ಜನ ಇದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ, 1000 ಜನ. ಅವ್ರು ಜಸ್ಟ್ ಒಂದು ಕ್ಲಿಕ್ ಕೊಟ್ಟಿದ್ರೆ ವಾಟ್ಸ್ಆಪ್ ಅಲ್ಲಿ ಇನ್ವಿಟೇಷನ್ ಮತ್ತೆ ಇದೆಲ್ಲ ಹೋಗುತ್ತೆ, ಕೊಟೇಶನ್ ಹೋಗುತ್ತೆ. ನಾವ್ ಎಷ್ಟು ಜನ ಕೊಡ್ತಾ ಇದೀವಿ ಇನ್ಸ್ಟಾಗ್ರಾಮ್ ಅಲ್ಲಿ, ಎಷ್ಟು ಜನ ಹೈಲೈಟ್ ಆಗಿದೀವಿ, ಎಷ್ಟು ಜನ ಡಿಜಿಟಲಿ ನಾವು ಮಾಡಿಫೈಡ್ ಆಗಿದೀವಿ, ನಮ್ಮನ್ನ ನಾವು ಎಷ್ಟು ಜನ ಡಿಜಿಟಲ್ ಕನ್ವರ್ಟ್ ಮಾಡ್ಕೊಂಡಿದೀವಿ, ನಾವ್ ಎಷ್ಟು ಇನ್ಫಾರ್ಮೇಶನ್ ಖರ್ಚು ಬಿಡುತ್ತೆ. ಡ್ರೋನು, ಸಿನಿಮಾಟೋಗ್ರಫರ್, ಫೋಟೋಗ್ರಾಫರ್, ಎಡಿಟರ್, ಎಷ್ಟು ಕೆಲಸ ಇದೆ. ಎರಡು ಪಾಸ್ ಫೋಟೋ ಇದ್ರೆ ಒಂದು ಎ ವಿಡಿಯೋ ರೆಡಿ ಆಗುತ್ತೆ, ಒಂದು ವೆಡ್ಡಿಂಗ್ ಆಲ್ಬಮ್ ರೆಡಿ ಆಗುತ್ತೆ 10,000 ರೂಪಾಯಿ. ಇದೆಲ್ಲ ನಡೀತಾ ಇದೆ. ಇವೆಲ್ಲ ನಾವು ಕಸ್ಟಮರ್ಗೆ ಎಜುಕೇಟ್ ಮಾಡಬೇಕು. ನಾವು ಸ್ವಲ್ಪ ಎಜುಕೇಟ್ ಆಗ್ಬೇಕು ಇದ್ರಲ್ಲಿ ಫೋಟೋಗ್ರಫಿ. ಇಲ್ಲ ಅಂತ ಹೇಳಿದ್ರೆ ಸಂಘ ಸಂಘಟನೆಗಳಿಗೆ ನಮ್ಗೆ ಯಾರು ರೆಸ್ಪೆಕ್ಟ್ ಕೊಡಲ್ಲ. ಹೊಸತನ ಏನಾದ್ರು ತರಬೇಕು, ಹೊಸಾಗಿ ಏನಾದ್ರು ಮಾತಾಡ್ಬೇಕು, ಆಗ ಇಂಟ್ರೆಸ್ಟ್ ಬರುತ್ತೆ. ಯಾವಾಗ ನಾವು ಹೇಳಿದ್ದನ್ನ ಹೇಳ್ತಾ ಇದ್ರೆ ಅವ್ರು ಏನೇ ತಿನ್ನೋಗಿಲ್ಲ ಎಲ್ಲ ಕೆಲಸ ಅನ್ಕೋಬಿಡ್ತಾರೆ. ಸ್ವಲ್ಪ ಹೊಸದನ್ನ ಅಪ್ಡೇಟ್ ಮಾಡಿದ್ರೆ ಸಂಘ ಬೆಳೆಯುತ್ತೆ, ಸ್ವಲ್ಪ ಹೊಸಬ್ರಿಗೆ ಭಯ ಭಕ್ತಿ ಬರುತ್ತೆ. ಇದನ್ನ ನಾವು ಅಪ್ಡೇಟ್ ಮಾಡ್ಕೋಬೇಕಂತ ನನ್ನ ಒಂದು ಉದ್ದೇಶ ಅಷ್ಟೇ. ಈ ಎರಡು ಮಾತು ಹೇಳ್ತಾ ನಾನು ಕೊಡೋದು ಕೆಲಸ ಮುಗಿಸ್ತೀನಿ.
ಎಲ್ಲ ಚಿಕ್ಕತಿರುಪತಿಯಿಂದ ರಾಜು ಅವರು ಬಂದಿದ್ದಾರೆ. ಮತ್ತೆ ಚಿಕ್ಕತಿರುಪತಿ ಮಾಸ್ತಿ ಕಡೆಯಿಂದ ನವೀನು, ಇಗ್ಲು ಪ್ರತಾಪ್ ಎಲ್ಲ ಬಂದಿದ್ದಾರೆ. ಯಾರು ಯಾಕಂದ್ರೆ ಯಾರಿಗೂ ಅನಾಹುತ ಭಾವಿಸ್ಬೇಡಿ, ಎಲ್ರೂ ಕೂಡ ಭಾಗವಹಿಸ್ತಾರೆ ಅನ್ಕೊಂತೀನಿ. ನಿಕಾನ್ ಕಂಪನಿಯಿಂದ ಕಾರ್ಯಾಗಾರವನ್ನು ಮಾಡಿಸಿದ್ವಿ. ಈ ಕಾರ್ಯಾಗಾರ ಮಾಡಿದಾಗ ಪ್ರತಿ ಸರಿ ಒಬ್ಬರಿಗೆ 10 ಸರಿ ಫೋನ್ ಮಾಡ್ಬೇಕು, ಬನ್ರಯ್ಯ ಬನ್ರಯ್ಯ. ಮೊನ್ನೆ ಕೋಲಾರಲ್ಲಿ ಕಾರ್ಯಾಗಾರ ನಡೀತು, ಯಾವ್ದು ಸೋನಿ ಕಂಪ್ನಿದು. ಗ್ರೂಪ್ ಅಲ್ಲಿ ಮೆನ್ಷನ್ ಮಾಡಿದ್ವಿ, ಯಾರನ್ನ ಆಸಕ್ತಿ ಇರೋರು ಯಾರನ್ನ ಭಾಗವಹಿಸಿ ಹೋಗ್ರಿ ಬನ್ರಿ ಅಂತ ಹೇಳ್ಬಿಟ್ಟು. ಯಾರು ಬಂದಿದ್ರೋ ಯಾರಿಗೂ ಒಂದು ಗೊತ್ತಿಲ್ಲ. ಅಲ್ಲಿ ಸುನಿಲ್ ಒಬ್ರು ಕಾಣಿಸಿದ್ರು. ಮತ್ತೆ ನಾವು ಅವತ್ತು ಲೇಟ್ ಆಗಿ ಹೋದ್ವಿ. ಅವತ್ತು ನನ್ಗೆ ಬೇರೆ ಕೆಲಸ ಇತ್ತು, ಲೇಟ್ ಆಗಿ ಹೋದ್ವಿ. ಆಮೇಲೆ ಕಾರ್ಯಾಗಾರನ ಮುಗಿಸ್ಕೊಂಡ್ ಬಂದ್ವಿ. ಅಲ್ಲಿ ಛಾಯಾಗ್ರಾಹಕರು ಒಗ್ಗಟ್ಟೇನು, ಬರೋದೇನು, ಕಲಿಯೋದೇನು. ಶ್ರೀನಿವಾಸಪುರದಿಂದ ಬಂದಿದ್ದಾರೆ ಅಲ್ಲಿ ಕಲಿಯೋದಿಕ್ಕೆ, ಮುಳಬಾಗಿಲಿಂದ ಬಂದಿದ್ದಾರೆ, KGF ಇಂದ ಬಂದಿದ್ದಾರೆ, ಈ ಕಡೆ ನಮ್ಮ ಮಾಲೂರ್ ಕಡೆಯಿಂದ ಹೋಗಿದ್ದೀವಿ. ನಮ್ಮವ್ರು ಯಾಕೆ ಕಲಿತಾ ಇಲ್ಲ? ಮೊದ್ಲು ಈ ತರ ಕಾರ್ಯಾಗಾರ ಮಾಡ್ತಾರೆ ಬೆಂಗಳೂರಲ್ಲಿ ಅಂದ್ರೆ ಎಕ್ಸಿಬಿಷನ್ ಹೋಗ್ತಾ ಇದ್ವಿ. ಅದೇ ಕಾರ್ಯಾಗಾರ ನಮ್ಮ ಇರೋ ಸ್ಥಳಕ್ಕೆ ಬಂದು ಕಾರ್ಯಾಗಾರ ಮಾಡ್ತಾರೆ, ಬಂದು ಕಲ್ತ್ಕೊಳ್ರಿ ಅಂದ್ರೆ ಕಲಿತಾ ಇಲ್ಲ.
ರಂಜಿತ್ ಹೇಳ್ದ, ಏನೋ ಹಣ ಇಲ್ಲಿ ಸರಿಯಾಗಿ ಅವ್ರಿಗೆ ಒಂದು ಅದ್ರ ಬಗ್ಗೆ ಟೆಕ್ನಾಲಜಿ ಇರ್ಬೇಕು, ಮಾಡ್ಬೇಕು, ಕಲಿಬೇಕು, ಮಾಡ್ಬೇಕು ಅಂತ. ನಮ್ಮ ಫೋಟೋಗ್ರಾಫರ್ಗೆ ಅದು ಬರ್ಬೇಕು. ಫಸ್ಟ್ ಟೆಕ್ನಾಲಜಿ ಕಲಿಬೇಕು. ಏನು ಇವಾಗ ಆಧುನಿಕ ಯುಗದಲ್ಲಿ ಟೆಕ್ನಾಲಜಿ ಎಷ್ಟು ಫಾಸ್ಟ್ ಆಗಿ ಹೋಗ್ತಾ ಇದೆ ಅಂದ್ರೆ, ನಾವು ಕುತ್ಕೊಂಡಿರಕ ನಮ್ಮ ಫೋನ್ ಅಲ್ಲಿ ಕೂಡ ಬರುತ್ತೆ. ಇವಾಗ ಬರೀ ಆಸ್ಕ್ ಅಂತ ಬರುತ್ತೆ. ನಾವ್ ಹೇಳಿದ ತಕ್ಷಣ ಅದ್ರಲ್ಲೇ ವಿಡಿಯೋ ಬಂದ್ಬಿಡುತ್ತೆ. ಏನ್ ಮ್ಯಾಟರ್ ಬಂದ್ರೆ ಅದ್ರಲ್ಲೇ ಬಂದ್ಬಿಡುತ್ತೆ. ಎಲ್ಲಾ ಫೋನ್ಗಳೆಲ್ಲ ಅಪ್ಡೇಟ್ ಆಗೋಗಿದೆ. ನಮ್ಮ ಫೋಟೋಗ್ರಾಫರ್ಸ್ ಮಾತ್ರ ಅಪ್ಡೇಟ್ ಆಗ್ತಾ ಇಲ್ಲ. ಕ್ಯಾಮ್ರಾ ಒಂದೇ ಕ್ಯಾಮ್ರಾದಲ್ಲಿ ಹಿಡ್ಕೊಂಡು ನಾವು ಅದನ್ನೇ ನೋಡ್ಕೊಂಡಿದೀವಿ ಅಂತ ಅದ್ರಲ್ಲಿ ಅಪ್ಡೇಟ್ ಮಾಡಕ್ಕಾಗಲ್ಲ. ಅದ್ರಲ್ಲಿ ಅದು ಮಾಡಿದ್ದನ್ನ ನಾವು ಸಿಸ್ಟಮ್ ಹಾಕ್ಬಿಟ್ಟು ಅಪ್ಡೇಟ್ ಮಾಡ್ಬೇಕು. ನಮ್ಮ ಛಾಯಾಗ್ರಾಹಕರು ಆದಷ್ಟು ಒಳ್ಳೆ ಒಳ್ಳೆ ಟೆಕ್ನಾಲಜಿ ಬಂದಾಗ ಇದನ್ನ ಬಳಸ್ಕೊಳ್ರಿ. ಮತ್ತೆ ನಮ್ಮ ಫೋಟೋಗ್ರಾಫರ್ಸ್ ಯಾರಾದ್ರೂ ಟೆಕ್ನಾಲಜಿ ಬಗ್ಗೆ ಗೊತ್ತಿದ್ರೆ ಅದನ್ನ ಏನಾದ್ರೂ ಹೇಳ್ಕೊಡ್ತೀರ ಅಂದಾಗ ನಮ್ಮ ಫೋಟೋಗ್ರಾಫರ್ಸ್ ಇಲ್ಲಿ ಹೇಳ್ಕೊಟ್ಟ ಕಾರ್ಯ ಬೇಕಾದ್ರೆ ಮಾಡ್ಸೋಣ, ಅವ್ರ ಕೈಯಲ್ಲಿ ಡೆಮೋ ಮಾಡಿಸೋಣ. ನಮ್ಮ ಫೋಟೋಗ್ರಾಫರ್ಸ್ ಏನಾದ್ರು ಆ ಕ್ಯಾಮ್ರಾ ಬಗ್ಗೆ ಸೆಟ್ಟಿಂಗ್ಸ್ ಬಗ್ಗೆ ಏನಾದ್ರು ಇದ್ರೆ ಅವ್ರು ಬೇಕಾದ್ರೆ ಹೇಳ್ಕೊಳೋರು ಇದ್ರೆ ನೀವು ಅವ್ರ ಕೈಯಲ್ಲಿ ಹೇಳ್ಸ್ಕೊಳ್ರಿ. ಅಕಸ್ಮಾತ್ ಇಲ್ಲ ಫೋಟೋಶಾಪ್ ಬಗ್ಗೆ ಏನಾದ್ರು ಗೊತ್ತಿಲ್ಲ ಅಂದ್ರಾಗ ಅದ್ರ ಬಗ್ಗೆ ಕೂಡ ಹೇಳ್ಸೋರ್ ಇದ್ರೆ ಅವ್ರ ಕೈಯಲ್ಲಿ ಕೂಡ ಹೇಳ್ಸೋಣ. ನಿಮ್ಗೆ ಏನಾದ್ರು ಆತರ ಅಪ್ಡೇಟ್ ಆಗ್ಬೇಕು, ಕೇಳ್ಬೇಕು, ಅದ್ರ ಬಗ್ಗೆ ವಿಚಾರ ತಿಳ್ಕೊಬೇಕು ಅಂತ ನಮ್ಗೆ ಒಂದು ಮೀಟಿಂಗ್ ಅಲ್ಲಿ ಚರ್ಚೆ ಮಾಡಿದ್ರೆ ನೆಕ್ಸ್ಟ್ ಮಂತ್ ಅಲ್ಲೇ ಅದನ್ನ ಏನೋ ಒಂದು ನಮ್ಮ ಒಂದು ಕೈಲಾದ ಒಂದು ಟೆಕ್ನಾಲಜಿಯನ್ನ ನಾವು ಬಳಸ್ಕೊಳ್ಳೋ ಕೆಲಸವನ್ನ ನಾವು ಮಾಡ್ಬೋದು ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ.